ತಾಳಿಕೋಟಿ ಪಟ್ಟಣದ ಐತಿಹಾಸಿಕ ಶ್ರೀ ಖಾಸ್ಗತೇಶ್ವರ ಜಾತ್ರಾ ಮಹೋತ್ಸವದ ಕೊನೆಯ ದಿನದ ಮಹಾರಥೋತ್ಸವ ಮತ್ತು ಆನೆ ಅಂಬಾರಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಆಗಮಿಸಿದ ಭಕ್ತಾದಿಗಳಿಗೆ ಎಬಿಡಿ ಫೌಂಡೇಶನ್ ಮತ್ತು ಕುಚಿಕು ಸ್ನೇಹಿತರ ಬಳಗದ ವತಿಯಿಂದ ವಿಶೇಷ ಪ್ರಸಾದ ವ್ಯವಸ್ಥೆ ಮಾಡಲಾಯಿತು. ಪಟ್ಟಣದ ಎಬಿಡಿ ಫೌಂಡೇಶನ್ ನೇತೃತ್ವದಲ್ಲಿ ಸುಮಾರು 5,000 ಭಕ್ತಾದಿಗಳಿಗೆ ಸಾಕಾಗುವಷ್ಟು ಮಾದಲಿ ಮತ್ತು ಪಲಾವ್ ಪ್ರಸಾದವನ್ನು ವಿತರಿಸಲಾಯಿತು. ಇದರ ಜೊತೆಗೆ 10,000 ಜನ ಭಕ್ತಾದಿಗಳಿಗೆ ಸಾಕಾಗುವಷ್ಟು ನೀರಿನ ಪೌಚ್ ಪ್ಯಾಕೆಟ್ಗಳನ್ನು ಸಹ ವಿತರಿಸಲಾಯಿತು. ಪ್ರಸಾದ ವಿತರಣಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ನ್ಯಾಯವಾದಿ ಆನಂದ್ ಮದರ್ಕಲ್ ಅವರು, ಕಳೆದ 10 ವರ್ಷಗಳಿಂದಲೂ ತಮ್ಮ ಫೌಂಡೇಶನ್ ವತಿಯಿಂದ ಅಜ್ಜನ ಜಾತ್ರೆಯಲ್ಲಿ ಪ್ರಸಾದ ಸೇವೆಯನ್ನು ಮಾಡುತ್ತಾ ಬಂದಿರುವುದಾಗಿ ಹೇಳಿದರು. ಪ್ರತಿ ವರ್ಷ ವಿಶೇಷ ಖಾದ್ಯಗಳನ್ನು ವ್ಯವಸ್ಥೆ ಮಾಡುವುದಾಗಿ ತಿಳಿಸಿದ ಅವರು, ಈ ಬಾರಿ ಎಲ್ಲರೂ ಇಷ್ಟಪಡುವ ಮಾದಲಿ ಮತ್ತು ಪಲಾವನ್ನು ಸಿದ್ಧಪಡಿಸಿರುವುದಾಗಿ ಹೇಳಿದರು. ಶ್ರೀ ಖಾಸ್ಗತ ಅಜ್ಜನ ಸಂಪ್ರೀತಿಗೆ ಪಾತ್ರರಾಗುವುದು ತಮ್ಮ ಉದ್ದೇಶವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಬಳಗದ ಸದಸ್ಯರಾದ ಶ್ರೀಶೈಲ್ ಸಜ್ಜನ, ಶಿವು ದೇಸಾಯಿ, ಯಲಗುರೇಶ ಚಬನೂರ, ರಾಜು ಅಲ್ಲಾಪುರ, ಮಶಾಕ್ ಚೋರಗಸ್ತಿ, ಸೋಮು ಭಂಟನೂರ, ಬಿಎಚ್ ವಟಾರ, ಬಸವರಾಜ ಸರೂರ, ಮಲ್ಲಿಕಾರ್ಜುನ ಕೋರಿ, ರಾಜುಗೌಡ ಪಾಟೀಲ, ಸಿದ್ದಣ್ಣ ಶರಣರ, ಮಲ್ಲಿಕಾರ್ಜುನ ಶರಣರ ಮತ್ತು ಇತರರು ಉಪಸ್ಥಿತರಿದ್ದರು. ವರದಿ ಸಂಗನಗೌಡ ಗಬಸಾವಳಗಿ, SCN news, Talikoti.
ನಾವು ಕುಚು ಗೆಳೆಯರು ಮತ್ತು ಎಬಿಡಿ ಫೌಂಡೇಶನ್ ಆನಂದ್ ಗೌಡ್ರ ನೇತೃತ್ವದಾಗ ಸತತವಾಗಿ ಅನ್ನ ಪ್ರಸಾದವನ್ನು ಮಾಡ್ಕೊತ ಬರಾಕತ್ತೀವಿ. ಖಾಸಗತ್ತಪ್ಪ ಎಲ್ಲ ಜಾತ್ರೆ ಬರುವ ಭಕ್ತಾದಿಗಳಿಗೆ ನೀರಿನ ವ್ಯವಸ್ಥೆ, ಅನ್ನ ಪ್ರಸಾದ, ಹಲವಾರು ನಮ್ಮ ಸುತ್ತಮುತ್ತ ಎಲ್ಲರೂ ಮಾಡ್ತಾರೆ. ಎಲ್ಲರಿಗೆ ಖಾಸಗತ್ತಪ್ಪ ಒಳ್ಳೇದ್ ಮಾಡ್ಲಿ.
ಭಕ್ತರಲ್ಲಿ ವಿನಂತಿ.